ಅಲ್ಲ ಬೇವೆ, ಈಗ ಆಗ್ಬಾರ್ದು ಏನಾಯ್ತು? ಆ ಮೊನ್ನೆ ಮೂರು ದಿನ ತವಿಂದ ನಮ್ಮ ಜೊತೆ ಮಾತಾಡಕತ್ತಿಲ್ಲ, ಒಬ್ಳ ಅವರ ಕುಂತಿ ಒಂದು ಊಟ ತಿಂದಿಲ್ಲ ಏನಿಲ್ಲ, ಹಿಂಗೆ ಆಗ್ಬಿಟ್ರೆ ಹೆಂಗ ನಾವು ನೋಡ್ಕೊಳ್ಳೋದು ಹೆಂಗಬ್ಬೆ ನೀನು? ಹಾಂ, ನಮ್ಮವ್ವ ಇರೋಳು ಒಬ್ಬಾಕಿ ತಾನೆ ನಿನ್ಗೆ. ಹಾಂ, ನನ್ಗೆ ಇರೋಳು ಒಬ್ಬಾಕಿ ಅಲ್ವೇನು ನೀನು?
ಮಾತಾಡ್ಬೇಡ ಮಾತಾಡ್ಬೇಡ, ನಿನ್ನಿಂದಾಗಿ ನಿನ್ನಿಂದಾಗಿ ಊರಲ್ಲೆಲ್ಲ ಅವಮಾನ ಆಗಿದ್ದೆ ನನಗೆ. ಹಾಂ, ಏಟು ಗೊತ್ತಾಗಿದ್ದೆ ಗೊತ್ತಾ ನಾನು. ಆ ಮಲ್ಲಿಕಮ್ಮ ಅಂದರೆ ಎಲ್ಲರೂ ಮಹಿಳಾ ಸಂಘದ ಅಧ್ಯಕ್ಷ ಅಂದ್ಬಿಟ್ಟು ಎಲ್ಲರೂ ಗಡ ಗಡ ಗಡನೆ ನಡ್ಗೋರು. ಇವಾಗ ನನ್ನೇ ನಡ್ಗೆ ಸರ್ಕಾರ ಮಾಡ್ಬಿಟ್ಲಲ್ಲೋ ನೀನು ಹೋಗಿ ಅವ್ನು ತಪ್ಕೊಂಡು ಮುತ್ತು ಕೊಟ್ಕೊಂಡು ಜಾ ಡ್ಯಾನ್ಸ್ ಆಡ್ಕೊಂಡು ಹಾಂ ಅಂಥವ್ರನ್ನೆಲ್ಲ ಇಷ್ಟಪಟ್ಕೊಂಡು ನೀನು ನಮ್ಮ ಕರ್ನಾಟಕದ ಹುಡುಗಿ ಯಾರು ಸಿಗಲಿಲ್ಲ, ನಮ್ಮ ಸಂಸ್ಕೃತದ ಹುಡುಗಿ ಯಾವುದು ಸಿಗಲಿಲ್ಲ ನಿಮ್ಗೆ. ಹಾಂ, ಅಂಥವ್ರನ್ನೆಲ್ಲ ಮದುವೆ ಆಗಿ ಬಂದು ನನ್ಗೆ ಈಗ ಅನ್ಸ್ಬಿಟ್ಟಿಯಾ, ಎಲ್ಲಾರು ಹೋಗಿ ಸತ್ತ ಬಿಡು ಮಾ ನಂಗೆ ಐತಿ ನನ್ಗೆ. ಆದ್ರೆ ಏನು ಮಾಡ್ತಿ? ಹಾಂ, ಈಗ ನನ್ನ ಮಗಳನ್ನ ಒಂದೇ ಒಂದು ಕಿತ ನೋಡಿ ಅದಕ್ಕೆ ನಮ್ಮ ಇವ್ರನ್ನ ಕರೆಯಕ್ಕೆ ಕೇಳೀನಿ. ಹಾಂ, ನನ್ನ ಮಗಳು ಬರ್ತಾಳೆ, ನನ್ನ ಅಳಿಯ ಪ್ರಜೆ ಬರ್ತಾನೆ, ಅವ್ರು ಬಂದ್ಮ್ಯಾಗ ಅವ್ರು ನೋಡಿ ನಾನು ಹೋಗಿ ಸತ್ತ ಬಿಡ್ತೀನಿ.
ಅಲ್ಲ ಬೇಯವೇ, ಮೊನ್ನೆ ಏನೋ ಮಾಡಬಾರ್ದು ಒಂಚೂರು ಹಿಂಗೆ ತಪ್ಕೊಂಡ್ಬಿಟ್ಟು ಡ್ಯಾನ್ಸ್ ಆಡ್ಬಿಟ್ಟವೆ, ಅದಕ್ಕೆ ಹಿಂಗೆ ಆಡೋದು. ಹಾಂ, ನನಗೆ ನಿನ್ ಬಿಟ್ರೆ ಇನ್ನು ಯಾರವರ ಬೇ?
ಅಬ್ಬೆ ಗಿಬ್ಬಿ ಅಂದಿ ಅಂದ್ರೆ ಮಗನ ಇಲ್ಲಿ ಒದ್ದಿನಿ ಅಂದ್ರೆ ಒಳಗೆ ಹೊರಗೆ ಹೋಗಿ ಬಿಡ್ಬೇಕು. ನನ್ನ ಕೂಟ ಮಾತಾಡಕ್ಕೆ ಹೋಗ್ಬೇಡ. ಆ ಚೀನಾದವಳು ಯಾವಾಗ ಕರ್ಕ ಬಂದೆ, ಆ ಚೀನಾದವನ ಜೊತೆ ಯಾವಾಗ ಮುತ್ತು ಕೊಟ್ಕೊಂಡು ಆಡೋದು ಆವಾಗಲೇ ನನ್ನ ನಿನ್ನ ಸಂಬಂಧ ಮುಗ್ದಾಯ್ತು. ಅವ್ವ ಮಗನೇ ಇಲ್ಲ, ಯಾರೂ ಇಲ್ಲ. ಹಾಂ ಸರಿಯಾ, ಇನ್ಮ್ಯಾಗ ನನ್ನ ಜೊತೆ ಮಾತಾಡಕ್ಕೆ ಕುಡ್ದು ಕದಾಡಕ್ಕೆ ಕುಡ್ದು ನೀನು.
ಏನೇ ಮಯೂರಿ, ಮಲ್ಲಿಕಮ್ಮ ನಮ್ಮನ್ನು ಕರೆದು ಬಿಟ್ಟೋಳೆ, ಬರೀ ಮಗ ಸೊಸೆ ಅನ್ಬಾರ್ದು ಮಗಳು ಅಳಿಯ ಅಂದ್ಬಿಟ್ಟು. ನನಗಂತೂ ಒಸಿನಾಗೂ ಬರಲಿಲ್ಲ, ನನ್ನಂತೂ ಒಸಿನಕ್ಕಿಲ್ಲ ಕಣೆ.
ಹಾಂ, ಹಿಂಗೆ ಮಾತಾಡಿ ಅಂದ್ರೆ ತಿರ್ಗಿ ಸೋದಿತಾಳ ನೋಡು, ಅಲ್ಲಿ ಕಿರಿಯದ ಮುಚ್ಚಿ ಸುಮ್ಕಬ. ಹಾಂ, ಇವಾಗೇನೋ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನನ್ನ ಮದುವೆ ಆದ್ಮ್ಯಾಗ ಮತ್ತ ಅಂತೇಳಿ ನಮ್ಮವ್ವ ನೀಟಾಗಿ ನೋಡ್ಕೊಳಕತ್ತಾಳ. ಹಾಂ, ಅವನ ಸ್ಥಾನ ಕೊಟ್ಟಾಳ ಎರಡು ವರ್ಷ ನನ್ನ ಜೊತೆ ಅವಳ ಜೊತೆ ಹಾಕಿದ್ನಲ್ಲ, ಅವಳು ಬೆಂಗಳೂರಾಗ ಫೋನ್ ಹಚ್ಚಿ ಮಾಡಿ ಎಲ್ಲ ಮಾತಾಡ್ತಿದ್ಲಲ್ಲ ಅವಳೇ ಅಲ್ಲ ನನ್ನ ಬೋಟಿಗೆಲ್ಲ ಕಲ್ಸಿತ್ತವಳು. ಅದಕ್ಕೆ ನಾನಂದ್ರೆ ಅಷ್ಟೇ ಜೀವ ಇಟ್ಕೊಂಡಾಳ. ತೇಕ ಮುಚ್ಕೊಂಡು ಬರೋದು ಕಲ್ತ್ಕ. ನಿಮ್ಮ ಅವ್ವನಂಗೆ ಅಲ್ಲಿ ಕಿರಿಯದು ಮಾಡೋದು ಮಾಡಿ ಅಂದ್ರೆ ನಿಮ್ಮ ಅವ್ವಂಗೆ ಓದಿತಾಳೆ, ನಿಂಗೆ ಓದಿತಾಳ.
ಅಯ್ಯೋ, ಅದೇನೋ ಅಂತಾರಲ್ಲ, ಬಿದಿಲೋಗ ಮರಿಯ ಮೈಯ ಕೇಳ್ಕೊಂಡು ಬದಿಸ್ಕೊಂಡಂಗಾಯ್ತದೆ. ಬೇಡಪ್ಪ ಬೇಡ, ಹ್ಞೂ ಸುಮ್ಕ ತಕ್ಕ ಇರ್ತೀನಿ, ನಂಗಿದ್ರೆ ಯಾವ ಸೊಸೆನೂ ಬೇಡ ಬೇಡ ಬೇಡ.
ಯವ್ವ ಯವ್ವ, ಎದಕ್ಕವ ಬರಲಿತ್ತಲ್ಲ ಆ ಫೋನ್ ಹಚ್ಚಿದ ಬಾರ ವಾಟಿ ಬಾಗ್ಲು ತಕ ಅಂದ್ಬಿಟ್ಟು ಯಾರ ತಾವ ನಂಬರ್ ಇಸ್ಕ ಮಾಡಿದಂತರ ನಂಬರ್ ಇರ್ಲಿಲ್ವಂತ ನಿನ್ನ ಹತ್ರ ಫೋನಾಗ. ಯಾಕವ ಏನಾಯ್ತವ? ಲೋ ಮನಚ ಏನೆಲ್ಲ ಮಾಡ್ದೆ ಎಲ್ಲ ನಿನ್ನ ಹುಡುಗಿ ಅದ್ಯಾವುದೋ ಚೀನಾ ಹುಡುಗಿ ಬಂತ ಅಂತಲ್ಲ. ನಂಗೆ ನಿನ್ನ ತಮ್ಮ ಬ್ಯಾಸರ ಮಾಡ್ಬಿಟ್ಟ ಕಣವ, ಬ್ಯಾಸರ ಮಾಡ್ಬಿಟ್ಟ. ಈ ಮನೋಜ ನನಗೆ ಬ್ಯಾಡವಾಗಿತ್ತು, ನನ್ನ ಮಗನಾಗ ಬ್ಯಾಡವಾಗಿತ್ತು ಕಣವ. ನನಗೆ ಏನು ಹೊಟ್ಟೆ ಉರ್ಸ್ಕನ್ನ ಗೊತ್ತವ. ಆ ಚೀನಾ ಹುಡುಗಿ ಅವು ಸಾವುಕಾರ ಮಳಿ ಮಗಳವಳ ಇದು ಅಳಿಯ ಬಂದವನಲ್ಲ ಅವನ ಜೊತೆಕ ಅಳಿನ ಐತಿ ಅನ್ಕ ಬಂದವನಲ್ಲ ಅವನ ಜೊತೆಕ ಚಕ್ಕಂದ ಆಡ್ತಾಳೆ ಕಣೆ, ತಪ್ಕೊಂಡು ಮುದ್ದಾಡ್ತಾಳೆ ಕಣೆ. ಬೆಳಗ್ಗೆ ಆಯ್ತು ಅಂದ್ರೆ ಹೊರಗೆ ಹೋಯ್ತಾಳೆ, ಸಂಜೆ ಆಯ್ತು ಅಂದ್ರೆ ಹೊರಗೆ ಹೋಯ್ತಾಳೆ. ಇವನ್ನ ಎಲ್ಲೋಯ್ತಾಳೆ ನೋಡಲ್ಲ ಅಂತಂದ್ರೆ ನೋಡೋಕೆ ಹೋಗಕ್ಕಿಲ್ಲ. ಏನ್ಲೇ ಇದು ನನಗೆ ತಲೆನೋವು ತಂದಿಕ್ಕಿರೋದು ಇವನು. ಎಲ್ಲಾರು ಒಲಿ ಬಿಡವ, ಊರು ತಿಳ್ಕ ತಿರ್ಕ ಬರ್ಲಿ ಗೊತ್ತಾಲಿ ಅಂತಾನ. ಊರು ತಿರ್ಕದ ಹೆಂಗಾರ ಬರ್ಲಿ ಕಣಮಿ, ಬಸ್ ಕಿಸ್ರಿಯಾಗಿ ಬಂದ್ರೆ ನಮ್ಮ ನನ್ನ ಮಗ ಮಾಡಿರೋದು ಅಂತಂದ್ರೆ ಯಾರಮ್ಮಿ ಮಾಡೋದು? ಇವ್ನು ಗೊತ್ತಾ ಅರ್ಥ ಆಗುತ್ತಾ ಆಗಕ್ಕಿಲ್ವ ಕೇಳಮ್ಮಿ ನಿನ್ ತಮ್ಮಂಗ. ಲೋಹ ಮನ ಚಾಚು ಚೀನಾ ಹುಡುಗಿ ಜೊತೆ ಸುತ್ತದ, ಹುಡುಗನ ಜೊತೆ ಸುತ್ತದ ನಿನ್ನೆಂಟ್ರೆ ಹಾಕೊಳ್ಳಲ್ಲ. ಅಯ್ಯೋ, ನಾನು ನೆನ್ನೆ ತಾನೇ ನೋಡಿ ಕಲ ಕೈ ಕೈ ಹಿಡ್ಕೊಂಡು ತಪ್ಕೊಂಡ್ ತಿರುಗಾಡ್ತಬೇಕಲ್ಲ ರೋಡಾಗ. ಬ್ಯಾಡ ಕಣಲ್ಲ ಪಾಪ, ನಮ್ಮ ಅವ್ವಂಗ ಅವಮಾನ ಮಾಡ್ಬೇಡಕಲ್ಲ. ಹ್ಞೂ, ನನ್ನ ಎರಡು ವರ್ಷ ಚೆನ್ನಾಗಿ ನೋಡ್ಕೊಂಡವಳೆ, ಮಗಳಿಗಿಂತ ಹೆಚ್ಚಾಗಿ ಸಾಕಿ ಮಗಳು ಅಂತಲಕಲ್ಲ. ಬ್ಯಾಡ ಕಣಲ್ಲ, ಅನ್ಯಾಯ ಮಾಡ್ಬೇಡಕಲ್ಲ ಮನೋಜ ಅವಂಗ. ಆ ಇರೋಳ ಒಬ್ಬಾಕಿ ಕಲ ನಿನ್ಗೆ, ನೀನು ಹೆಂಗ ಅವಳು ಅವಳು ನಿನ್ಗೆ ಹೆಂಗ ಒಬ್ಬಾಕಿ ಹಂಗ ನೀನು ಅವಳಿಗೆ ಒಬ್ಬತ್ತಲ್ವಲ್ಲ. ನಾನು ನೋಡಿದ್ರೆ ಮದುವೆ ಆಗಿತ್ತು ಸುಮ್ಮನಿರ್ಲ, ಯಾಕಲ್ಲ ಬೇಕಾಕಿ? ಅಯ್ಯೋ ಮಗಳೇ, ಏನು ಹೇಳಕತ್ತಿ? ನಾನು ಮೊನ್ನೆಯಿಂದ ನೋಡಕತ್ತಾನೆ, ಅವಳು ಯಾವತ್ತು ಹೊರಗೆ ಹೋದಳಲ್ಲ ಕಮ್ಮಿ. ಮೂರು ದಿನ ತವಿಂದ ಬೆಳಗ್ಗೆ ಹೋಯ್ತಲ್ಲ, ಸಂಜೆ ಹೋಯ್ತಲ್ಲ, ಆ ಮೂರು ಟೈಮ್ ಹೊರಗೆ ಹೋಯ್ತಲ್ಲ, ದಡ್ಡಿಗೆ ಹೋದಳೆ ಅವಳ ಚೊಂಬಿಡ್ಕೊಂಡು ಹೋಯ್ತಲ್ಲ ಕಮ್ಮಿ. ಯಾರು ನೋಡ್ಕಲ್ತಾವಳೆ ಏನಕ್ಕ ಕಲ್ತಿರೋದಲ್ಲ ಇದು. ಇವಳೇನೋ ಕಿತಪತಿ ಮಾಡಕತ್ತಾಳ ಕಮ್ಮಿ. ಅವಳು ಒಟ್ಟು ಬಸ್ರು ಬಸ್ಕೊಂಡು ಇವನ್ ಮ್ಯಾಗೆ ತಕೋದ್ರೆ ನಾನು ಎಲ್ಲ ಮೀ ತೋರಿಸ್ಲಿ, ಎಲ್ಲ ಮೀ ಮಾಡ್ಲಿ. ಇವನ್ಗ ಉಗ್ದು ಉಪ್ಪಿನ ಕೈ ಹಾಕಿ ಹೇಳುವಾಗ ಇವನ್ಗ.
ಅಯ್ಯೋ ಅತಿಯವರ, ನಾನು ನೋಡಿನಿ ಅತಿಯವರ, ಆ ಚೀನಾ ಹುಡುಗ ಆ ಚೀನಾ ಹುಡುಗಿನೂ ಇಬ್ರು ಗಾಡಿಯಾಗ ಸುತ್ತಾಡಕತ್ತಿರ್ತಾರ. ಹ್ಞೂ ಯಾರ್ದು ಗಾಡಿನೋ ಏನೋ ಅದು, ನನ್ನ ಅನ್ಸಿಕೆ ಸಾವ್ಕಾರ್ದು ಗಾಡಿ ಅನ್ಸುತ್ತ. ಹ್ಞೂ ಆ ಗಾಡಿಯಾಗ ತಕ ತಕ ಸುತ್ತುತ್ತಿರ್ತಾರ. ಹ್ಞೂ ಅವ್ರ ಮಗಳು ಎಲ್ಲ ಕೊಡ್ಸಿರ್ಬೇಕೇನೋ ಈ ಊರಾಗ, ಅದ್ರಾಗ ಸುತ್ತುತ್ತಿರ್ತಾರೆ. ಬಾರೆಲ್ಲ ಬೇಕಾದ್ರೆ ಮನಜ ತೋರಿಸ್ತೀವಿ. ಎಲ್ಲ ಸೇರಿ ಏನು ನಾಟಕ ಮಾಡ್ಬೇಕು ಅನ್ಕೊಂಡಿರೇನ? ಹಾಂ ಅವಳು ಹಂಗ ಇವಳು ಹಿಂಗ ಅಂತ ಹೇಳ್ಕೊಂಡು ನಾನು ಯಾವ್ದೇ ಕಣ್ಕೊಂಡು ಬಿಟ್ಕೊಡಕ್ಕಿಲ್ಲ. ಬೇಕಾದ್ರೆ ಜೀವ ಬೇಕಾದ್ರೆ ಬಿಡ್ತೀನಿ, ಅವಳನ್ನ ಮಾತ್ರ ಯಾವ್ದೇ ಕಣ್ಕೊಂಡು ಬಿಡಕ್ಕಿಲ್ಲ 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 ಅಷ್ಟೇ. ಹ್ಞೂ ಪ್ರೂಫ್ ತಂದು ತೋರಿಸ್ರಿ, ಇಲ್ಲ ನಾನು ಕರ್ಕೊಂಡು ತೋರಿಸ್ರಿ. ಹಾಂ ಅವಳಾಗಲೇ ಮನ್ಯಾಗ ಬಂದಾಳ ಕಡ. ಹ್ಞೂ ಅವಳ ಬಗ್ಗೆ ಎಷ್ಟು ಕೆಟ್ಟ ಮಾತಾಡ್ತೀರಿ ನೋಡಿದ್ರ. ಏ ಬಾರಿಲಿ ಬಾರೇ ಸ್ವೀಟಿ ಸ್ವೀಟಿ.
ಲೇ ಪ್ರಜು, ನಾವು ಬರ್ಬೇಕಾರೆ ಈಕಿನೇ ಅಲ್ವಲ್ಲ ನೋಡಿದ್ದು. ನಾವು ನಡ್ಕೊಂಬತ್ತಾ ಇದ್ದ ಇವಳುವೆ ಅವನು ಇಬ್ರು ಗಾಡಿಯಾಗ ಬಂದ್ರಲ್ವಲ್ಲ, ನೋಡಿವೆ ಅಲ್ವಲ್ಲ. ಈಕೆ ಏನಲ್ಲ ಯಾಗ್ಲೇ ಬಂದಿಲ್ಲ ನಿಂತವಳೆ, ಅದೇ ಬಟ್ಟೆ ಅಲ್ವಲ್ಲ ನೋಡಿದ್ದು ನಾವು.
ಲೇ ಈಕಿನ ಕಡೆ ಛತ್ರಿ ಬಿಲ್ಲಿ. ಅಲ್ಲಿ ನೋಡಿದ್ರೆ ಒಬ್ಬ, ಇಲ್ಲಿ ನೋಡಿದ್ರೆ ಒಬ್ಬ, ಇವಳೇನು ಏನು ಅನ್ಕೊಂಬಿಟ್ಟವಳೆ ಇವಳನ್ನ, ಭಾಳ ಪತಿವ್ರತೆ ಅನ್ಕೊಂಬಿಟ್ಟವಳ. ಅವನ ಜೊತೆಗೆ ಹೋಗಿದ್ದಲ್ಲೇ ಗಾಡಿಯಾಗ, ಇವಾಗ ನೋಡಿದ್ರೆ ಮನ್ಯಾಗ ಅವಳಲ್ಲೇ. ನನಗೂ ಇದೇ ಗಾಬರಿ ಆಗ್ತೈತಿ.
ಮನೋಜ, ನಮ್ ಜೊತೆ ಯಾಕೆ ಕೂಗ್ದೆ ನೀನು? ನಮ್ ಜೊತೆ ಯಾಕೆ ಕೂಗ್ತೀಯಾ? ನಂಗೆ ಏನಾಗಿದೆ? ನಾನು ಮನೆಯಲ್ಲಿ ಮಕ್ಕೋಬಾರ್ದ?
ಏ ಏನಿಲ್ಲ ಕಡೆ ಸ್ವೀಟಿ. ಹಾಂ ನೀನು ಹೊರಗೆ ಹೋಗಿದ್ದಂತೆ, ಹೊರಗೆ ಹೋಗಿದ್ದೆ ಏನು ಕರ್ವ? ಇವರೆಲ್ಲ ಅದೇ ಅನ್ನಕತ್ತಾರ, ಹೊರಗೆ ಹೋಗಿದ್ದೆ ನೀನು?
ಆಗ್ಲೂ ಕೈಗೊಂದು ಬೇವಿನ ಕೈ ಸಾಕ್ಷಿ ಅಂದಾರಂಗ ಕಳ್ತನ ಮಾಡಿರೋ ಹತ್ರ ನೀವು ಕಳ್ಳನ ಏನೋ ಅನ್ನಂಗೆ ಕೇಳ್ದಂಗೆ ಆಯ್ತು. ಹ್ಞೂ ಆಕಿನ ಹೋಗಿ ಬರ್ತಾ ಇರೋಳು, ಹೋಗಿ ಬಂದಿರ್ತಾಳ. ಹ್ಞೂ ಸಲಹೆ ಮಕ್ಕ ಎರಡು ಬುಟ್ಟಾಳು, ಇಲ್ಲಾಂದ್ರೆ ತಕ್ಕಲ್ಸು ಜುಟ್ಟಿ ಹೇಳ್ತೀನಿ ನಾನೇ ಹೇಳ್ ಹೇಳಿಸ್ತೀನಿ. ನನ್ನ ಮಗಳು ಹೇಳಕತ್ತಾಳ ಅಂದ್ರೆ ನನ್ನ ಮಗಳು ಕಣ್ಣಿಲ್ಲ ಹಂಗಾರ ಈಕಿ ನೋಡಿ ಬಂದಾಳ ಈಗ, ಅದಕ್ಕೆ ಹೇಳಕತ್ತಾಳ ನನ್ನ ಮಗಳು ನೋಡಿ ಬಂದವಳಂತೆ, ಈಕಿ ಅವನ ಜೊತೆ ಕೈ ಚಕ್ಕಂದ ಆಡಕತ್ತಿದ್ಲಂತೆ ಅಂತ ಹೇಳ್ಬೇಕಲ್ಲ ನಿನ್ಗೆ ಬಸಡಿ ಮಗನ.
ಏ ಯವ್ವ, ಈ ವಿಚಾರದಲ್ಲಿ ಯಾರು ಮಾತಾಡೋಕೆ ಕುಡ್ದು. ಹ್ಞೂ ನಾನು ಆಕಿನ ಲವ್ ಮಾಡಕತ್ತಾನೆ, ಆಕಿನ ಮದುವೆ ಐತಿ, ನಾಳೆ ನಾನು ಮದುವೆ ಆಗ್ತೀನಿ, ಅದೇನು ಮಾಡ್ಕಂತೆ ಮಾಡ್ಕ. ಹಾಂ ನಾನು ಮಾತ್ರ ಆಕಿನ ಬಿಟ್ಕೊಡಕಿಲ್ಲ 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 ಅಷ್ಟೇ. ಇದೇನೇ ಇದು ಎಣ್ಣೆನೇ ಇದು? ಹಾಂ ಇದು ಎಣ್ಣೆಲ್ಲ ಬಿಡು, ಎಂಟು ರೂಪಾಯಿ ಎಮ್ಮಾರಿ. ಹ್ಞೂ ನಾನು ನೋಡಿ ಬಂದಿದ್ದು, ನನಗೆ ಗೊತ್ತೈತಿ. ಹಾಂ ನೀನು ನೋಡಿ ನಡ್ಕೊಂಡ್ ಬರ್ತಾ ಇದ್ದು, ಇದು ಗಾಡೀಲಿ ಬತ್ತಲ್ಲ ಅವ್ನ ಜೊತೆಕ. ಹಾಂ ಗಾಡೀಲಿ ಸುತ್ತಾರೆ ಅಂತಿದ್ರಲ್ಲ, ಗೊತ್ತಾಗುತ್ತೆ ತಗೋ ಇವನ್ಗ ಇವತ್ತಲ್ಲ ನಾಳೆ.
ನಮ್ಮ ಮನೋಜ, ನಿಮ್ ಜೊತೆ ಏನು ಮಾತಾಡ್ತಾ ಇದ್ದಾಳೆ ಇವರೆಲ್ಲ? ಇವ್ರ ಜೊತೆ ಯಾಕೆ ಬಂದಿದ್ದಾರೆ ಇಲ್ಲಿಗೆ?
ಏನಿಲ್ಲ ನಡಿ. ಹಾಂ ನಾಳೆ ನಂದು ನಿಂದು ಮದುವೆ ಐತಿ, ಮದುವೆ ಮಾಡ್ಕೋಬೇಕಷ್ಟೇ ನೀನು. ನಾಳೆ ನಂದು ನಿಂದು ಮದುವೆ.
ಏನು ಇವನ್ ಜೊತೆ ನಮ್ಮ ನಮ್ಮ ಮ್ಯಾಲೇಜ್ಗೆ ಹಾಕ್ಬಿಟ್ಟಾನೆ. ನಮ್ ಜೊತೆ ಇವನು ಚೆನ್ನಾಗಿಲ್ಲ, ನಮ್ ಜೊತೆ ಚಿನ್ನದ ಹೂಕ ಜೊತೆ ಹೋಲಬೇಕು. ನಾನು ಇವನ್ನ ಮದುವೆನೂ ಆಗಕ್ಕಿಲ್ಲ.
ಲೋ ಪಾಪ ಮನೋಜ, ಕೇಳಲ್ಲ ಕೇಳಲ್ಲ ಅಕ್ಕ ಅಂತ ಬಾಯ್ ತುಂಬ ಕರಿತಿ, ಹೇಳೋದವ್ರು ಮತ್ತೆ ಕೇಳಲ್ಲ. ಬ್ಯಾಡ ಕನಲ ಬ್ಯಾಡ ಕನಲ, ಸರಿ ಇಲ್ಲ ಕನಲ.
ನೀನು ನನ್ನ ಸ್ವಂತ ಆಗಿದ್ರೆ ಈ ಥರ ಮಾತಾಡ್ತಿದ್ದಕ್ಕ ನಾನು ಇವು ಮಾತೆಲ್ಲ ಕೇಳಕ್ಕಿಲ್ಲ ಅಷ್ಟೇ. ಹ್ಞೂ ನನಗೆ ಇವೆಲ್ಲ ಬೇಕಾಗಿಲ್ಲ. ಹ್ಞೂ ನಿನ್ನ ಸ್ವಂತ ಕಾಲ, ಅದಕ್ಕೆ ನನಗೆ ಒಳ್ಳೇದು ಯಾವುದು ಬಯಸಕ್ಕಿಲ್ಲ. ಹ್ಞೂ ಯಾರು ಏನು ಬಯಸೋದು ಬೇಡ. ಇರೋನೊಬ್ಬ ಮಗ ಅಂದ್ಬಿಟ್ಟು ತಲೆ ಮ್ಯಾಗ ಎತ್ಕೊಂಡು ಏನು ಕೂರ್ಸಿಲ್ಲ ಕಣ. ಹ್ಞೂ ಅದು ಮಾತು ಮಾತ್ರಕ್ಕೂ ಚೆನ್ನಾಗಿ ಹೇಳ್ತಾರೆ, ಇರೋನೊಬ್ಬ ಮಗ ಅಂದ್ಬಿಟ್ಟು ತಲೆ ಮ್ಯಾಗ ಎತ್ಕೊಂಡು ಕೂರ್ಸಿನಿ ಅಂತೇಳಿ. ಇರೋನೊಬ್ಬ ಮಗ ಆದರೆ ಆಸೆ ಪಟ್ಟಿದ್ದು ಯಾವುದು ಮಾಡೋಕ್ಕಿಲ್ಲ ಇವರು. ಹ್ಞೂ ನನಗೂ ಏನು ಬೇಕಾಗಿಲ್ಲ, ನಾನು ಹೋಯ್ತೀನಿ.
ಏ ಮನೋಜ, ಮುಚ್ಚು ಬಾಯಿ ಮುಚ್ಚು ಬಾಯಿ ಅಂದೆ. ಕರ್ಕೊಂಡು ಹೋಯ್ತೀನಿ ಅಂದೆ ತಾನೆ ಅವಳನ್ನ, ಮದುವೆ ಆಗ್ತೀನಿ ಅಂದೆ ತಾನೆ. ಹಾಗೆ ಅಲ್ಲೇ ಎಲ್ಲಾರು ಮನೆ ಮಾಡ್ಕೊಂಡಿರು. ನಮ್ಮ ಅಟ್ಟಿ ಬಾಗ್ಲ ಕಟ್ಟಿ ಬಾಗ್ಲ ಕಾಲಿಡು ಕುಡ್ದು ನಂಗೂ ನಿಂಗೂ ಸಂಬಂಧ ಮುಗ್ದೋಯ್ತು. ಕಡಿ ಫಸ್ಟ್ ಕಡಿ ಅಂದೆ.
ಇವನ್ ಜೊತೆ ಏನ್ ಪಿಕ ಚ ಚ ಚ ನಮ್ಮ ಜೊತೆ ಪೀಕಲ್ಗೆ ಅನ್ಕೋಬೇಕು ಇವನ್ನ. ನಮ್ಮ ಜೊತೆ ಯಾವುದೇ ಕಾರಣಕ್ಕೂ ಮದುವೆನೂ ಆಗಲ್ಲ ಇವನ್ನ. ನಮ್ಮ ಜೊತೆ ಚೀನಾರು ಹುಕ್ಕ ಚೂಪಲಾಗಿದ್ದಾನೆ, ಅವನ ಜೊತೆ ಮದುವೆ ಆಗಿ ಓಲೋಗ್ತೀನಿ ನಾನು.
ಹೋಗ್ತೀನಿ ಬೇ, ಹೋಗ್ತೀನಿ. ಒಂದು ಕ್ಷಣ ಇಲ್ಲಿ ಇರೋಕ್ಕಿಲ್ಲ, ಕರ್ಕೊಂಡು ಹೋಗ್ತೀನಿ. ಹಾಂ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ನಾನು.
ಹೋಗ್ತಾ ಇರೋ, ಅಟ್ಟಿ ಬಾಗ್ಲ ಕಾಲಿಡ್ಬೇಡ ಅಂದ್ರೆ ಇಡ್ಬೇಡ, ಹೋಗ್.
ನಡಿಯೇ, ಅವ್ರ ರೊಟ್ಟಿ ಬಾಗ್ಲ ಕಾಲಿಡ್ಬೇಡ ಅಂದ್ರೆ ನಿನ್ಗೇನು ಅರ್ಥ ಆಗುತ್ತೆ? ನಡಿ. ಹಾಂ ಸುಮಾರು ಕನ್ನಡ ಕಲ್ತಿ, ಜಾಸ್ತಿ ಏನು ಕಲ್ತಿಲ್ಲ ನಡಿ. ಹಾಂ ಹೋಮಂತೆ ನಡಿ, ನಾವು ಫಸ್ಟ್ ಹೋಮ ನಡಿ.
ಬನ್ನಿ ಮನೋಜು, ನಮ್ಮ ಜೊತೆ ಎಲ್ಲಾರು ಇರೋಣಂತೆ. ಯಾರ್ದಾರು ಬಾಲ್ಗೆ ಜೊತೆ ಕೊಂಡು ಇಲ್ಲನ ನಮ್ದು ನಿಮ್ದು ತುಂಬಾಗೆ ಪ್ರೀತಿಗೆ ಮಾಡ್ತೀವಿ, ನಡಿ ಹೋಗೋಣ.
ಇವತ್ತು ಒಂದಿನಾಗೆ ಹೆರಕೆ ಹೇಳಿ ನಾಳೆಗೆ ಹೋಗ್ಬಿಡೋಣ. ಇವ್ರದಕ್ಕೆ ಮಾತು ಬೇಡ, ನಮ್ದಕ್ಕೆ ಕಚ್ಚೆನೂ ಬೇಡ, ನಮ್ ಜೊತೆ ನಾಳೆಗೆ ಹೋಗೋಣ. ನಮಗೆ ಕನ್ನಡ ಕನ್ನಡ ಬರುತ್ತೆ. ಹಾ, ನಮಗೆ ಬರಲ್ಲ ಅನ್ನೋಚಾರ ಸುಮ್ಮನೆ ಸ್ವಲ್ಪ ಸ್ವಲ್ಪ ಬರುತ್ತೆ ನಂಗೂನು.
ಅಲ್ಲ ಮೀ, ನೀನು ಕನ್ನಡ ಬರುತ್ತೆ, ಇದು ಯಾವಾಗಿಂದ ಕಲ್ತ್ಕೊಂಡಮ್ಮಿ? ನಂಗೆ ಗೊತ್ತಾಗಿದ್ದಿಲ್ಲ. ಬೆಂಗಳೂರಲ್ಲಿ ನೀನು ಕನ್ನಡ ಬರುತ್ತೆ ಅನ್ನೋದು ಗೊತ್ತಿದ್ದಿಲ್ಲ. ಹಂಗಾರೆ ನಮ್ಮ ಅವ್ವನ ಮುಂದೆ ಆಡಿದ್ದಿಲ್ಲ ನಾಟಕವ ನೀನು. ಅಯ್ಯೋ, ನನಗೆ ತಂದಿತ್ತಿದ್ದಿಲ್ಲ ಮೀ. ನಾಳೆವರೆಗೂ ಇರ್ಬೇಕಾ? ನಾಳೆ ಆದ್ಮ್ಯಾಗ?
ಅಯ್ಯೋ ಮನ ಜಜು, ನಮ್ ಜೊತೆ ನಿಮ್ ಜೊತೆ ಮ್ಯಾರೇಜ್ಗೆ ಹಾಕ್ಬಿಡ್ತೀವಿ. ಇವ್ರ ಜೊತೆ ತಲೆಗೆ ಕಚ್ಕೊಬಿಲಿ. ನಮ್ ಜೊತೆ ನಿಮ್ ಜೊತೆ ಮ್ಯಾರೇಜ್ಗೆ ಆದ್ಮೇಲೆ ಯಾಕೆ ಯೋಚನೆಗೆ ಹೆಜೆ? ನಮ್ ಜೊತೆ ನಿಮ್ ಜೊತೆ ನಾಳೆ ಮ್ಯಾರೇಜ್ಗೆ ಆಗೋಣ.
ಇದೇನಪ್ಪ ಹಿಂಗೆ ಹೇಳ್ಬಿಟ್ಟು ಹೋಗ್ಬಿಟ್ಲು? ಈಕೆ ಕನ್ನಡನ ಬರ್ತಿದ್ದಿಲ್ಲ. ಏನು ಡಬಲ್ ಗೇಮ್ ಮಾಡಕತ್ತಾಳ? ನಮ್ಮ ಅವ್ವ ಹೇಳ್ದಂಗ ನಮ್ಮ ಮಕ್ಳು ಹೇಳ್ದಂಗ ಏನು ಮಾಡ್ತಾಳಪ್ಪ ಇವಳು? ಛತ್ರಿ ಬಿಲಿ ತಲೆನೋವು ತಂದಿಟ್ಲಾ?
ಓನ ಬಂಗಾರಿ, ಯಾಕೆ ಅಳೋದು? ಏನು ಚಾಚ ಚಾಚ ಚಾ ಅಂತ ಕೂಗ್ತಿ? ನಾನು ಅಡುಗೆ ಮಾಡಬಾರ್ದಾ? ಹಾ, ಅಲ್ಲಿ ಸುಧಾ ಆಂಟಿ ಅವ್ರ ಅವ್ರಿಗೆಲ್ಲ ಊಟ ಕೊಡಬಾರ್ದಾ? ಸುಮ್ಮನೆ ಒಬ್ಳೆ ಆಡವ? ನನ್ ಮುದ್ದು ಬಂಗಾರಿ ಅಲ್ವಾ ಆಡೆ? ಅಲ್ಲ, ಇದು ಯಾವ್ದೇ ಇದು ತಲೆನೋವು? ನಮ್ಮ ಅತ್ತೆ ನನ್ನ ಕೈಯಾಗ ಸಿಗಾಕ್ ಹೋಗ್ಬಿಟ್ಟು ಮೂರು ದಿನ ಆಯ್ತು. ಮೂರು ದಿನ ತವಿಂದ ಒಂದ್ ಕುತ್ಕೊಳಂಗಿಲ್ಲ, ಒಂದ್ ಮಲ್ಕೊಳಂಗಿಲ್ಲ. ಅಯ್ಯಯ್ಯೋ, ಏನಪ್ಪ ಮಾಡುದು? ಇವಳು ಉಚ್ಚ ಬಟ್ಟೆ ಒಗ್ದಾಗ್ದೆ, ಇವಳು ಕಕ್ಕಾಸ್ ಬಟ್ಟೆ ಒಗ್ದಾಗ್ತೆ, ಇವಳು ಅಂಡು ತೊಳ್ದೆ, ಇವಳು ಸ್ನಾನ ಮಾಡಿಸ್ ಬಟ್ಟೆ ಇಟ್ಟೆ. ಇನ್ನ ಏನೋ ಮಾಡ್ಬೇಕು ಇವಳಗ. ಆ ನನ್ಗ ಮಕ್ಳಾದ್ರೆ ಹಿಂಗ್ ನೋಡ್ಕೊಂತೀನ ಇಲ್ವಾ? ಆಟ ಮಟ್ಟ ನೋಡ್ಕೊಂಡಿನಿ, ಇನ್ನ ಏನ್ ಹಿಂಗ್ ಅಳ್ತಾಳಪ್ಪ ನಾನು ಒಟ್ಟರ್ಸ್ಕೊಳಕ? ಏಯ್ ಮುಚ್ಚ ಬಾಯ್, ಎದಕ್ ಹಂಗಿದ್ ಮಾಡ್ತಿ? ಎದಕ್ ಹಂಗ್ ಕಿರ್ತಿ? ಎದಕ್ ಹಂಗ್ ಕಿರ್ತಿ? ಬಡ್ದು ಬಿಡ್ತೀನಿ ನಾನು ನಿನ್ಗ, ಬಡ್ದು ಬಿಡ್ತೀನಿ. ಇದು ಯಾವ್ದೋ ಇದು ಹುಚ್ಚ ಮಂದಿ ಒಂದು ಅರ್ಥ ಆಗೋಲ್ತು. ನನ್ನ ಕುಡಿದ್ರೆ ಕುಡಿಸುತ್ತೆ, ಇದ್ ಮಾಡುತ್ತಾ. ಇದು ಹೆಂಗ ಇದು ಒಂದು ಅರ್ಥ ಆಗೋಲ್ತು. ಸುಮ್ಮನೆ ಹುಚ್ಚ ಕುಡ್ದಂಗ ಕುಡಿತೀನಿ. ಹ್ಞೂ, ಇಲ್ಲಾಂದ್ರೆ ನಮ್ಮ ಮತ್ತೆ ಯಾರು ಬಂದ್ಗಿನ್ಬಿಟ್ರೆ ಯಾಕ್ ಬೇಕು? ಆ ಇದಕ್ಕೆ ಹೋಗಿರೋರು ಬಂದ್ರೆ ಏನ್ ಮಾಡೋದು? ಆ ಅವಳಿ ಜೋಳಿ ಮಕ್ಳಾಗವೆ ಅಂತ ಮಗನ್ ಫೋನ್ ಹಚ್ಬಿಟ್ಟವ್ರೆ, ಮಗ ಬೇರೆ ಕುಸಿಲ್ ಓಡಾಗವ್ರೆ. ಇನ್ಯಾರು ಬಂದ್ಗಿನ್ಬಿಟ್ರೆ ಅಟ್ಟಿಯಕ್ಕ ಬಿಟ್ಟಾರ ನನ್ನ. ಓನವ ಓನವ, ನಿನ್ ಮುಂದೆ ಹಾಡ್ ಹೇಳ್ಬೇಕವ, ಹಾಡ್ ಹೇಳ್ತೀನಿ ಇರು. ಹಾ, ಒಂದ್ ಹಾಡ್ ಹೇಳ್ತೀನಿ, ಸುಮ್ಕಿರ್ಬೇಕು, ನಗ್ಬೇಕು. ಹಾ, ಇಲ್ಲ ಅಂದ್ರೆ ನೋಡು ನಾನು ಬಡ್ದು ಬಿಡ್ತೀನಿ. ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ. ಅಲ್ಲ, ಈ ಕೂಸ್ನ ಹೆಂಗಪ್ಪ ನಗ್ಸೋದು? ನನಗಂತೂ ಒಂದು ಅರ್ಥ ಆಗೋಲ್ತು. ಇದನ್ನ ನಾನು ಬಿದ್ರೆ ನಾನು ಒಡ್ಸ್ಕೊಂಡ್ರೆ ಮಾತ್ರ ಅಳೋದು. ಕೆಳಕ್ ಬೀಳ್ಬೇಕೆ ಹೇಗೆ? ನನ್ನ ತಲೆ ಒಡ್ಸ್ಕೋಬೇಕೆ? ನನ್ನ ತಲೆ ಒಡ್ಸ್ಕೊಂತೀನಿ ಇರು, ಆಯ್ತು. ಯಪ್ಪ ಯಪ್ಪ ಯಪ್ಪ, ಕೆಳಕ್ ಬಿದ್ಬಿಟ್ನಲ್ಲಪ್ಪ, ನನ್ನ ತಲೆ ಏಟೈತಲ್ಲಪ್ಪ. ಅಯ್ಯಯ್ಯೋ, ನಮ್ಮ ಚಿನ್ನಮ್ಮನ ಕಾಲ ಹತ್ರನೇ ಬಿದ್ಬಿಟ್ನಲ್ಲಪ್ಪ, ನಂಗೆ ತಲೆ ಏಟೈತಲ್ಲಪ್ಪ. ತಲೆ ಹೋಯ್ತು ಹೋಯ್ತು ಹೋಯ್ತು. ಅಯ್ಯಯ್ಯೋ ಚಿನ್ನಮ್ಮ ಚಿನ್ನಮ್ಮ. ಅಲ್ಲ, ಈ ಹೆಣ್ಮಗ ನೋಡ, ನಾನು ಬಿದ್ರೆ ನಗುತ್ತಲ್ಲ. ಹಾ, ಇದಕ್ಕೂ ನನಗೂ ಹೋದ ಜನ್ಮದಾಗ ಯಾವ್ದಾರು ಸೇಡಿತ್ತ ಹೆಂಗ? ನಾನು ಬಿದ್ರೆ, ನಾನು ಒಡ್ಸ್ಕೊಂಡ್ರೆ ಎಲ್ಲಿ ಕಿರಿಯುತ್ತೆ, ಇಲ್ಲ ಅಂದ್ರೆ ಕಿರಿಯಕ್ಕಿಲ್ಲ. ಎಷ್ಟ್ ಸಲಪ್ಪ ಬೀಳುದು? ನಾನು ಸುಮ್ಮನೆ ಬೀಳಕ್ಕೆ ತಲೆ ಒಡ್ಸ್ಕೊಂಡಲ್ಲ ಮೂಜೇವಿ. ಅಯ್ಯಯ್ಯೋ, ನಂಗ್ ತಲೆ ನೋಯಿತು, ನಂಗ್ ತಲೆ ನೋಯಿತು, ನಾನು ಒಡ್ಸ್ಕೊಂಡೆ, ನನ್ ತಲೆ ನೋಯಿತು, ನೋಯಿತೈತೆ ನಂಗೆ. ನಂಗೆ ತಲೆ ನೋಯ್ತು, ಹೋಯ್ತು ನನ್ನ ತಲೆ, ಹೋಯ್ತು ಹೋಯ್ತು ಹೋಯ್ತು, ಒಟ್ಟ ಹೋಗ್ಬಿಡ್ತು. ಹ್ಞೂ, ಹೆಂಗ್ ನೋಯ್ತೈತೆ ಗೊತ್ತಾ? ನೀನ್ ನಗ್ತಿದ್ಯಾ ನಗ್ತಿದ್ಯಾ? ಜನ್ಮದಾಗ ಯಾವ ಸತ್ರು ಆಗ್ಬಿಟ್ಟಿದೆ ಮಾರಾಣಿ. ಆ ನಂಗ್ ತಲೆ ನೋಯ್ತು, ನಂಗ್ ತಲೆಗ್ ಬೀಳ್ತು, ನಂಗ್ ಗಂಡ ಹೊಡೆದ ಅಂದ್ರೆ ನಗ್ತಿ, ಇಲ್ಲ ಅಂದ್ರೆ ಈ ಹಿ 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 ಅನ್ಕೊಂಡ್ ಹಸ್ಕಿ ಕಿಸ್ಕೊಂಡ್ ಕುಂತಿರ್ತಿ. ಏನಾ ನಿನ್ ಕತೆ ಮಾರಾಣಿ? ಆ ನಿನ್ ಮಾರಾಣಿ ಎಲ್ಲ ನಂಗೆ ಹೋ ಜನ್ಮದಾಗ ಎಲ್ಲೋ ನಿನ್ನ ಮತ್ತೆ ಆಗ್ಬಿಟ್ಬಿಟ್ಟಿದೆ ಅನ್ಸುತ್ತೆ. ಹ್ಮ್, ಇಲ್ಲ ಅಂದ್ರೆ ನನ್ ಕೈಯಾಗ ಏನೋ ಕಾಟ ಕೊಡ್ಸ್ಕೊಂಡ್ಬಿಟ್ಟಿದೆ, ಅದಕ್ಕೆ ಇವ- ಈ ಜನ್ಮದಾಗ ನನ್ಗೆ ಕಾಟ ಕೊಡ್ತಿದ್ಯಲ್ಲ ನೀನ್ ಬಂದ್ಬಿಟ್ಟು ನಮ್ಮ ಮಟ್ಟಿ ಅಕ್ಕ ಕೊಡ್ಬೇಕಂತಾನೆ ಬಂದಿಯಲ್ಲ ನಮ್ಮ ಮಟ್ಟಿ ಅಕ್ಕ. ಅಲ್ಲ, ಈ ಹೆಣ್ಮಗಿಗೆ ನಾನ್ ಮಾತ್ರ ನಗಿಬಾರ್ದಷ್ಟೇ. ನಾನು ಯಾವಾಗ್ಲೂ ಅಳ್ತಿರ್ಬೇಕು, ಇಲ್ಲ ಕೈ ತಲೆ ಮೇಲೆ ಕೈ ಇಟ್ಕೊಂಡು ಸಪ್ಕಿರ್ಬೇಕು. ಹಂಗಿದ್ರೆ ಇದು ನಗಿಯುತ್ತೆ ನೋಡ್ಕರಿಬೇಕಾರೆ. ಇಲ್ಲ ಅಂದ್ರೆ ಹಿ ಹಿ ವೇ ಹೇ ವೇ ಹೇ ವೇ ಹೇ ಅನ್ನುತ್ತೆ ಒಳೆ. ಯಪ್ಪ ಯಪ್ಪ, ಲೇ ಗೊಂಬೆ ಮರಿ, ನನ್ನ ತಲೆ ಹೋಯ್ತು ಕಣೆ, ನನ್ಗೆ ತಲೆ ಹೋಯ್ತು ಕಣೆ, ತಲೆ ಸರಿಯಾಗಿ ಹೊಡಿತು ಕಣೆ, ಹೆಂಗ್ ಹೊಡಿತು ಗೊತ್ತಾ? ಯಪ್ಪ ಯಪ್ಪ ಯಪ್ಪ, ನಿಮ್ಮ ಅಣ್ಣ ಬಂದ್ಮ್ಯಾಗ ಹೇಳ್ಬೇಕು. ಹ್ಞೂ, ಅವ್ನಿಗೆ ಆಟ್ಮೆಂಟ್ ತಕಬಾ ಅಂತೇಳಿ ಜಂಡು ಬೊಮ್ಮ ಜಂಡು ಬೊಮ್ಮ ಹಚ್ಚಿಸ್ಬೇಕು. ನೋಯ್ತೈತೆ ಕಣೆ, ನೋಯ್ತೈತಿ. ನೋಡ್ರಿ, ನಿಮ್ಮ ಮನೆಯಾಗ ಯಾವಾರ ತಕ್ಕಂತೀರಿ ನನ್ನ ಮಕ್ಳಿಗೆ ಇರ್ತಾವ ಅಂತೇಳಿ. ನಾವ್ ಅಲ್ಕಿರಿದ್ರೆ ನಾವು ನನ್ನ ಜೀವನದಾಗೆಲ್ಲ ಕಣ್ಣೀರು ವೇಸ್ಟ್ ಮಾಡ್ಬೇಕು ಅಂತಾನೆ ನನಗೆ ಬರ್ದಲ್ಲಿ ಬರ್ದ್ಬಿಟ್ಟೈತಿ, ಏನು ಮಾಡೋಕ್ಕಾಗಕ್ಕಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.